ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ. ಡೆತ್ ನೋಟ್ನಲ್ಲಿ ಶಾಸಕರ ಹೆಸರಿದ್ರು ಎಫ್ಐಆರ್ನಲ್ಲಿ ಹೆಸರಿಲ್ಲ. ಕಾಂಗ್ರೆಸ್ ಶಾಸಕರ ರಕ್ಷಣೆಗೆ ನಿಂತ್ರ ಹೆಣ್ಣೂರು ಪೊಲೀಸರು.
ಈ ನ್ಯಾಯಾಲಯ ಇಂತಹ ಕಚಡಗಳಿಗೆ ರಕ್ಷಣೆಯನ್ನು ಕೊಡುವ ಮೂಲಕ ಇವತ್ತು ಕೆಟ್ಟ ಸಂದೇಶ ಕಳಿಸಿದೆ.
ವಿನಯ್ ಸಹೋದರ ಜೀವನ್ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. ಆದ್ರೆ ಎಫ್ಐಆರ್ನಲ್ಲಿ ಶಾಸಕ ಪೊನ್ನಣ್ಣ ಮಂಥರ್ಗೌಡ ಹೆಸರು, ದೂರಿನಲ್ಲಿ ಶಾಸಕರ ಹೆಸರು ಬರೆದ್ರೂ ಉಲ್ಲೇಖಿಸದ ಪೊಲೀಸರು.
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ, ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ತನ್ನೀರ ಮೈನಾ ವಿರುದ್ಧ ಇತರರು ಎಂದು ಮಾತ್ರ ಉಲ್ಲೇಖ. ಬಿಎನ್ಎಸ್ 108 3/5, 351/2, 352ರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹೆಣ್ಣೂರು ಪೊಲೀಸರ ನಡೆಗೆ ವಿನಯ್ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾಕಂದ್ರೆ ಇವತ್ತು ನ್ಯಾಯಾಂಗ ಸರಿ ಇಲ್ಲ, ಕಾರ್ಯಾಂಗದ ಕೆಲಸ ಇಲ್ಲ, ಶಾಸನಗಳು ಬದ್ದಾಗಿಲ್ಲ, ಈ ಆಡಳಿತ ಮೊದಲೇ ಇಲ್ಲ.
ಕಾಂಗ್ರೆಸ್ ಶಾಸಕರ ಕಿರುಕುಳಕ್ಕೆ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆ. ಡೆತ್ ನೋಟ್ನಲ್ಲಿ ಶಾಸಕರ ಹೆಸರಿದ್ರು ಎಫ್ಐಆರ್ನಲ್ಲಿ ಹೆಸರಿಲ್ಲ. ಡೆತ್ ನೋಟ್ ಅನ್ನ ನೀವು ನೋಡ್ತಾ ಇದ್ದೀರಾ ಒಂದು ಸ್ಕ್ರೀನ್ ನಲ್ಲಿ. ದೂರಿನಲ್ಲಿ ಪೊನ್ನಣ್ಣನ ಹೆಸರಿದೆ, ಆದ್ರೆ ಎಫ್ಐಆರ್ನಲ್ಲಿ ಪೊನ್ನಣ್ಣ ಹೆಸರಿಲ್ಲ. ಎರಡನ್ನೂ ನೀವು ನೋಡ್ತಾ ಇದ್ದೀರಾ. ದೂರಿನ ಪ್ರತಿಯನ್ನ ಒಂದು ಕಡೆ ನೀವು ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಎಫ್ಐಆರ್ನ ಪ್ರತಿಯನ್ನ ನೀವು ನೋಡ್ತಾ ಇದ್ದೀರಾ.
ಇಂಥ ಕಂತ್ರಿಗಳಿಗೆ, ಕಚಡಗಳಿಗೆ ರಕ್ಷಣೆ ಸಿಕ್ಕತ್ತೆ ಈ ದೇಶದಲ್ಲಿ ಅಂತ.
ಒಂದು ಮೆಸೇಜ್ ಪಾಸ್ ಆಗ್ಬೇಕು.
Yes, he should have been arrested and sent behind.
ದೂರಿನಲ್ಲಿ ಪೊನ್ನಣ್ಣ ಹೆಸರು ಮೆನ್ಷನ್ ಆಗಿರೋದನ್ನ ನೀವು ನೋಡ್ತಾ ಇದ್ದೀರಾ, ಆದ್ರೆ ಎಫ್ಐಆರ್ನಲ್ಲಿ ಇತರರು ಅಂತ ಮಾತ್ರ ಮೆನ್ಷನ್ ಆಗಿದೆ. ಮಂಥರ್ಗೌಡ ಹೆಸರು ಕೂಡ ಮಾಯಾ. ಎಸ್ ಪೊನ್ನಣ್ಣ ಅಂತ ಬರೆದಿರೋದನ್ನ ನೀವು ನೋಡ್ತಾ ಇದ್ದೀರಿ. ಹಾಗಾದ್ರೆ ಹೆಣ್ಣೂರು ಪೊಲೀಸರು ಕಾಂಗ್ರೆಸ್ ಶಾಸಕರ ರಕ್ಷಣೆಗೆ ನಿಂತ್ರ?
Correct correct.
ಯಾರೋ ಒಬ್ಬರು ಕೊಡಗಿನ ಸಮಸ್ಯೆಗಳು ಮತ್ತು ಸಲಹೆ ಸೂಚನೆಗಳು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ ವಾಟ್ಸಪ್ ಮೆಸೇಜ್ಗೆ ಅಡ್ಮಿನ್ ಆದ ನಮ್ಮನ್ನ ಹೊಣೆ ಮಾಡಿ ರಾಜಕೀಯ ಪ್ರೇರಿತ ಎಫ್ಐಆರ್ ಹಾಕಿ ಸಮಾಜಕ್ಕೆ ನಮ್ಮನ್ನ ಕಿಡಿಗೇಡಿಗಳು ಅಂತ ಪರಿಚಯಿಸಿ ರಾಜಕೀಯ ದ್ವೇಷಕ್ಕೆ ನಮ್ಮ ಜೀವನದ ಜೊತೆ ಆಟ ಆಡಿದ ತನ್ನೇರ ಮಹೇನ ಅವರು ನನ್ನ ಸಾವಿಗೆ ನೇರ ಹೊಣೆ. ನಮ್ಮ ಮೇಲೆ ಎಫ್ಐಆರ್ ಹಾಕಿ ಕಿಡಿಗೇಡಿಗಳು ಅಂತ ಇಡೀ ಕೊಡಗಿಗೆ ವೈರಲ್ ಮಾಡಿದ್ದು ಕೂಡ ಇವನೇ. ಅದು ಕೂಡ ನಮ್ಮ ಫೋಟೋ ಹಾಕಿ ನಮ್ಮ ಫೋಟೋವನ್ನ ನಮ್ಮ ಪರ್ಮಿಷನ್ ಇಲ್ಲದೆ ಸೋಷಿಯಲ್ ಮೀಡಿಯಾಲಿ ಹೇಗೆ ಉಪಯೋಗಿಸುತ್ತಾರೆ? ಅದು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಇನ್ನು ವಿಧಾನಸಭೆ ಚುನಾವಣೆ ಸನಿಹದಲ್ಲಿ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುವ ಮುನ್ಸೂಚನೆಯನ್ನು ಅಣ್ಣಾಮಲೈ ಕೊಟ್ಟಿದ್ದಾರೆ. ತಾವು ಮುಂದಿನ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಇಲ್ಲ, ನಾವೆಲ್ಲ ಸರ್ವಾನುಮತದಿಂದ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಯಾರನ್ನೋ ಮಾಡ್ಕೋತಾರ ಬಿಡ್ರಿ. ತಮಿಳುನಾಡು ಬಿಜೆಪಿ ಅಧ್ಯಕ್ಷರ ಬಗ್ಗೆ ಯಾಕೆ ಇಷ್ಟೊಂದು ಉತ್ಸಾಹ ನಮ್ಮಲ್ಲಿ? ಕರ್ನಾಟಕದಲ್ಲಿ ಆಫೀಸರ್ ಆಗಿದ್ರು ಅಂತ ಅಷ್ಟೇನಾ?
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.